ಆಲೋಚನೆ ಮಾಡಿ 2004ರಲ್ಲಿ ಮುಂಗಾನಹಳ್ಳಿ ಹೋಬಳಿಯ ಕುಶಾವತಿ ನದಿಗೆ ಎಷ್ಟು 8.5 ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆಕ್ ಡ್ಯಾಮ್ ಮಾಡಿಸಿದ್ವಿ. ಆದ್ರೆ 2015ರಲ್ಲಿ ಬಂದಂತ ಮಳೆಗೆ ಆ ಚೆಕ್ ಡ್ಯಾಮ್ಗಳು ಕೆಲವು ಆ ಪಕ್ಕದಲ್ಲಿ ನೀರು ಹರಿದಂತ ರಭಸಕ್ಕೆ ನಮಗೆ ಅವತ್ತು ಇಂಜಿನಿಯರ್ಗಳು ಹೇಳಿದ್ರು, ಇಷ್ಟೆಲ್ಲ ನೀರು ಬರೋದಿಲ್ಲ ಸರ್ ಅಂತ ಹೇಳಿ ಅವತ್ತು ಸಣ್ಣ ಪ್ರಮಾಣದಲ್ಲಿ ಚೆಕ್ ಡ್ಯಾಮ್ಗಳನ್ನ ಮಾಡಿದ್ವಿ ಅವತ್ತು. ಆದ್ರೆ ಅವತ್ತು ಬಂದಂತ ಒಂದು ನೀರನ್ನ ನೋಡಿದಾಗ ಬಹುಶಃ ಒಂದೇ ಎಷ್ಟು ಮಳೆ ಪ್ರಕೃತಿ ಯಾವ ರೀತಿ ತನ್ನ ಶಕ್ತಿಯನ್ನ ತೋರಿಸ್ಬೋದು ಅಂತಕ್ಕಂಥದ್ದು ನನಗೆ ಅವತ್ತು ಅರಿವಾಯಿತು. ನಮ್ಮ ಪೂರ್ವಿಕರು ಆ ಕುಶಾವತಿ ನದಿ ಎಷ್ಟು ವಿಸ್ತೀರ್ಣ ಯಾಕೆ ಮಾಡಿದ್ರು, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದಿನ ನೂರಾರು ವರ್ಷಗಳ ಹಿಂದೆ ಅಲ್ಲಿ ನೀರು ಹರಿತಾ ಇರ್ಬೋದು ಅಂತಕ್ಕಂಥದ್ದು ಅವತ್ತು ನಾನು ನೀರು ನೋಡಿದಾಗ ಅರ್ಥ ಆಯ್ತು. ವರ್ಣನ ಅಪಕೃಪೆಗೆ ಗುರಿಯಾಗಿದ್ವಿ, ಸತತವಾಗಿ ಬರಗಾಲಕ್ಕೆ ತುತ್ತಾಗಿದ್ವಿ. ಆದ್ರೆ 2015ರಲ್ಲಿ ಬಂದಂತ ಮಳೆ, ನಂತರ 2022ರಲ್ಲಿ ಬಂದಂತ ಮಳೆ ನೋಡಿದಾಗ ನಾನು ಅವತ್ತೇ ತೀರ್ಮಾನ ಮಾಡಿದೆ, ನನಗೆ ಜನ, ಈ ಕ್ಷೇತ್ರದ ಜನ ಅವಕಾಶ ಕೊಟ್ರೆ ಈ ಕುಶಾವತಿ ನದಿಯನ್ನ ಸಂಪೂರ್ಣವಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ನೀರು ಶೇಖರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲೇಬೇಕು ಅಂತಕ್ಕಂಥ ತೀರ್ಮಾನ ಅವತ್ತು ನಾನು ಮಾಡಿದ್ದೆ. ಅಲ್ಲಿದ್ದಂಥ ಚೆಕ್ ಡ್ಯಾಮ್ಗಳು ಕಿತ್ತೋಗಿತ್ತು, ದುರಸ್ತಿ ಆಗಿರಲಿಲ್ಲ. ಆದ್ರೆ ಅವನ್ನೆಲ್ಲ ಈಗ ನಾನು ಪ್ರಾರಂಭದಲ್ಲೇ ದುರಸ್ತಿ ಮಾಡಿಸುವಂತ ಕೆಲಸ ಮಾಡೋದ್ರ ಜೊತೆಗೆ ಸುಮಾರು 140 ಕೋಟಿಗಳ ಒಂದು ದೊಡ್ಡ ಯೋಜನೆಯನ್ನ ಅದಕ್ಕೆ ತಯಾರು ಮಾಡಿಸಿ ಸುಮಾರು 1.5 ವರ್ಷದಿಂದ ಸತತವಾಗಿ ಸರ್ಕಾರದಲ್ಲಿ ಅದಕ್ಕೆ ಪ್ರಯತ್ನ ಮಾಡಿದೆ. ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಚೆಕ್ ಡ್ಯಾಮ್ ಮಾಡಬೇಕು. ಕನಿಷ್ಠ 60 ಮೀಟರ್ 100 ಮೀಟರ್ವರೆಗೂ ವಿಸ್ತೀರ್ಣ ಇದೆ ಬಹಳಷ್ಟು ಕಡೆ, ಸುಮಾರು ಹೂಳು ತುಂಬಾಗಿದೆ. ಅದು ಕೋಟಗಲ್ ಕೆರೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು, ನಂತರ ಮುಂಗಾನಹಳ್ಳಿ ಹೋಬಳಿ ಪೂರ್ತಿ ಹೋಗಿ ನಂತರ ಚಿಲ್ಕನೇರ್ಪು ಹೋಬಳಿ, ಹಳೆಯ ಚಿಲ್ಕನೇರ್ಪು ಹೋಬಳಿ, ನಮ್ಮ ಏನಿದ್ದಾಳೆ ಪಂಚಾಯತಿ ಈಗ ಚೇಳೂರು ತಾಲೂಕಾಗಿದೆ, ಆ ಭಾಗದಲ್ಲಿ ಹೋಗಿ ಅದು ಪಾಪಾಗ್ನಿ ನದಿ ಸೇರುವಂಥದ್ದು. ಅಲ್ಲಿ ತನಕ ಸಂಪೂರ್ಣವಾಗಿ ಹೂಳು ತೆಗಿಬೇಕು. ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ವಿಸ್ತೀರ್ಣಕ್ಕೂ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ಗಳನ್ನ ಮಾಡ್ತಕ್ಕಂಥದ್ದು ಆಗ್ಬೇಕು. ಮತ್ತು ಇಲ್ಲಿ ಬಂಡಕೋಟೆ ಹಿಡಿದು ಅಲ್ಲಿ ಕೆಲವು ಕೆರೆಗಳನ್ನ ನೀರು ತುಂಬಿಸುವಂಥದ್ದು ಆಗ್ಬೇಕು. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಅಲ್ಲಿ ಕೆಲವು ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಆಗ್ಬೇಕು ಅಂತಕ್ಕಂಥ ಯೋಜನೆಯನ್ನ ನಾನು ಮಾಡ್ಕೊಂಡ್ವಿ. ಈಗ ನಿಮಗೆ ಬಹಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಾನು ಸುಮಾರು 80-70% ಇದರಲ್ಲಿ ಯಶಸ್ವಿಯಾಗಿದ್ದೇನೆ.